ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬನ್ನಿ welcome back to our channel. ಇವತ್ತಿನ ಒಂದು ಮಿನಿ ಲಾಗಲ್ಲಿ ಮಿನಿ ವಿಡಿಯೋದಲ್ಲಿ ನಾನು ಸೀರೆಯನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಸೀರೆ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನಂಬರ್ಗೆ ಕಾಲ್ ಮಾಡ್ಬೋದು. ಹಾಗೆಯೇ ನೋಡಿ, ಇದು ವರ್ಕು ಮತ್ತು ಸ್ಟೋನ್ ಎರಡೂ ಇರುವಂಥ ಸ್ಯಾರಿ ಇದು. ತುಂಬಾ ಚೆನ್ನಾಗಿದೆ, ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನೋಡಿ, ಪಿಂಕಿಗೆ ಲೆಮನ್ ಕಲರ್ ಲೆಮನ್ ಕಲರ್ ಕಾಂಬಿನೇಷನಲ್ಲಿ ಇದೆ ಇರೋಂಥ ಸ್ಯಾರಿ ಬಂದ್ಬಿಟ್ಟಿದ್ದು. ನೋಡಿ, ಸ್ಟೋನ್ ಎಲ್ಲ ತುಂಬಾ ಚೆನ್ನಾಗಿದೆ, ಈ ಟ್ರೆಂಡಿಂಗಲ್ಲಿರೋಂಥ ಸ್ಯಾರಿ ಇದು. ಸೊ ಈ ಈ ಸ್ಯಾರಿ ರೇಟ್ ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. Video call video WhatsApp call ಮಾಡ್ಬೋದು, ನಂಬರ್ ಹಾಕಿರ್ತೀನಿ ನೋಡಿ. ಇಷ್ಟ ಆದರೆ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಅಡ್ರೆಸ್ಸು ಕೂಡ ಶೇರ್ ಮಾಡಿ, ನಾವು ಸೀರೆ ಕಳಿಸ್ಕೊಡೋಂಥ ಪ್ರಯತ್ನ ಮಾಡ್ತೀವಿ. ನೋಡಿ, ಇದು ಇದು ಪಿಂಕಿಗೆ ಪರ್ಪಲ್ ಕಲರ್ ಕಾಂಬಿನೇಷನಲ್ಲಿದೆ. ಇದು ಲೈಟ್ ಪಿಂಕು, ಅದು ಸ್ವಲ್ಪ ಡಾರ್ಕ್ ಪಿಂಕಲ್ಲಿದೆ. ಇದು ನೋಡಿ, ವೈಟ್ಗೆ ಪರ್ಪಲ್ ಕಲರ್ ಕಾಂಬಿನೇಷನಲ್ಲಿ ಇರೋಂಥ ಸ್ಯಾರಿ ತುಂಬಾ ಚೆನ್ನಾಗಿದೆ. ಇದು ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಜಾರ್ಜೆಟ್ ಮೆಟೀರಿಯಲ್ಸು ತುಂಬಾ ಚೆನ್ನಾಗಿದೆ. ಇದು ಸೀರೆ ಬಂದ್ಬಿಟ್ಟು ಕಲರು ಕಾಂಬಿನೇಷನ್ ನೋಡಿ, ಪರ್ಪಲ್ಗೆ ವೈಟು ಈ ಥರ ಸಣ್ಣ ಸಣ್ಣ ಫ್ಲವರ್ ಕೂಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಸೀರೆ ರೇಟ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ನೋಡಿ, ಇದರಲ್ಲಿ ಕಲರ್ ಕಾಂಬಿನೇ ಇದರಲ್ಲಿ ನಾಲ್ಕು ಕಲರ್ ಇದ್ದಾವೆ. ಇಷ್ಟ ಆದರೆ ಬುಕ್ ಮಾಡ್ಕೊಳ್ಳಿ ಪ್ಲೀಸ್. ಅದಾದಮೇಲೆ ನಾನು ಇದು Mysuru silk semi Mysuru crepe silk sari, ಇದು ಕೂಡ ತುಂಬ ಚೆನ್ನಾಗಿದೆ. ಕಲರ್ ಯೆಲ್ಲೋ ಕಲರ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಇದು ತುಂಬಾ ಚೆನ್ನಾಗಿದೆ. ನೋಡಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಗ್ರೀನ್ ಕಲರ್ ಬ್ಲೌಸ್ ಅಂತೂ ತುಂಬಾ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ. ಬ್ಲೌಸ್ ತುಂಬಾ ಇಷ್ಟ ಆಯಿತು ನನಗೆ. ತುಂಬಾ ಕಲರ್ಸ್ ಕೂಡ ಇದೆ. ಹಾಗೆ ಇನ್ನೊಂದಿಷ್ಟು ಆರ್ಡರ್ ಕೂಡ ಹಾಕಿದ್ದೀವಿ, ಬರ್ತವೆ. ಇದಂತೂ ತುಂಬಾ ಇಷ್ಟ ಆಯಿತು ನನಗೆ ಕಲರು. ಬ್ಲೂ ಕಲರ್ಗೆ ನವಿಲ್ ಕಲರ್ ಕಾಂಬಿನೇಷನ್ ಇದು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಈ ಸೀರೆ ಬಂದ್ಬಿಟ್ಟು. ನೋಡಿ, ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಂಬರ್ ಕೊಟ್ಟಿರ್ತೀವಿ, ಬುಕ್ ಮಾಡ್ಕೊಳ್ಳಿ. ಇದಿಷ್ಟು ಕಲರ್ ಇದೆ, ಹಾಗೆ ಇನ್ನೂ ಒಂದಿಷ್ಟು ಕಲರ್ಸ್ ಇದೆ ಇದರಲ್ಲಿ, ಶೇರ್ ಮಾಡ್ತೀನಿ ನೋಡಿ. ಹಾಗೆ.